ನನ್ನನ್ನು ಅರೆಸ್ಟ್ ಮಾಡಿದರೆ ಎಲ್ಲರನ್ನು ಮಾಡಬೇಕು. ನಾವು ನಮಗೆ ಶಾಲೆ ಬೇಕು.
ನೀವು ಅವ್ರನ್ನ ಬಂಧಿಸಿದ್ದು, ಅರೆಸ್ಟ್ ಮಾಡಿಸಿದ್ದು, ನೀವೇ ಅವ್ರನ್ನ ಬಿಡುಗಡೆ ಮಾಡಿ.
ಕೊಯನಾಡು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕಂದಾಯ ಇಲಾಖೆಯು ಸಂಪಾಜೆ ಗ್ರಾಮ ಪಂಚಾಯಿತಿಯ ಸರ್ವೆ ನಂಬರ್ ಅರವತ್ತೊಂಬತ್ತು ಬಾರ್ ಒಂದರಲ್ಲಿ ಒಂದು ಎಕರೆ ಜಾಗವನ್ನು ಕಂದಾಯ ಇಲಾಖೆ ಮಂಜೂರು ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ಸೋಮವಾರದಂದು ಗ್ರಾಮಸ್ಥರು, ಶಾಲಾಭಿವೃದ್ಧಿ ಸಮಿತಿ, ಶಾಲಾ ಹಿರಿಯ ವಿದ್ಯಾರ್ಥಿಗಳ ಸಂಘ, ಸಂಪಾಜೆ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ವಿದ್ಯಾರ್ಥಿಗಳ ಪೋಷಕರು ಜಾಗವನ್ನು ಸ್ವಚ್ಛಗೊಳಿಸಲು ತೆರಳಿದ ಸಂದರ್ಭ ಅರಣ್ಯ ಇಲಾಖೆ ಅಡ್ಡಿಪಡಿಸಿದ ಘಟನೆ ನಡೆದಿದೆ. ಕಳೆದ ಮಳೆಗಾಲದಲ್ಲಿ ಪ್ರಕೃತಿ ವಿಕೋಪದಿಂದ ಶಾಲೆ ಬದಿಯ ಬೃಹತ್ ಬರೆ ಕುಸಿದ ಶಾಲಾ ಕೊಠಡಿಗಳು ಹಾನಿಗೊಳಗಾಗಿದ್ವು. ಶಾಲಾ ಚಟುವಟಿಕೆಗೆ ಈ ಸ್ಥಳ ಸೂಕ್ತವಾಗಿಲ್ಲದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಹೊಸದಾಗಿ ಶಾಲೆ ನಿರ್ಮಾಣಕ್ಕೆ ಜಾಗ ಒದಗಿಸುವ ಭರವಸೆ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಸಂಪಾಜೆ ಗ್ರಾಮ ಪಂಚಾಯಿತಿಯ ಸರ್ವೆ ನಂಬರ್ ಅರವತ್ತೊಂಬತ್ತು ಬಾರ್ ಒಂದರಲ್ಲಿ ಒಂದು ಎಕರೆ ಜಾಗವನ್ನು ಕೊಯನಾಡು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕಂದಾಯ ಇಲಾಖೆ ಮಂಜೂರು ಮಾಡಿದ್ದು, ಕಳೆದ ಹತ್ತು ದಿನಗಳ ಹಿಂದೆ ಕೊಯನಾಡು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಂಬ ನಾಮಫಲಕವನ್ನು ಈ ಜಾಗದಲ್ಲಿ ಅಳವಡಿಸಲಾಗಿತ್ತು. ಸೋಮವಾರದಂದು ಜಾಗವನ್ನು ಸ್ವಚ್ಛಗೊಳಿಸಲು ಗ್ರಾಮಸ್ಥರು ತೆರಳಿದ ಸಂದರ್ಭ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸ್ಥಳಕ್ಕಾಗಮಿಸಿ ತಡೆ ಒಡ್ಡಿದ್ದರೆನ್ನಲಾಗಿದೆ. ಇದರಿಂದ ಗ್ರಾಮಸ್ಥರು ಮತ್ತು ಅರಣ್ಯ ಇಲಾಖಾಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಸಂಪಾಜೆ ಗ್ರಾಮ ಪಂಚಾಯಿತಿ ಸದಸ್ಯ ಸುರೇಶ್ ಎಂಬುವವರನ್ನು ಅರಣ್ಯ ಇಲಾಖಾಧಿಕಾರಿಗಳು ವಶಕ್ಕೆ ಪಡೆದ್ರು. ಇದರಿಂದ ತೀವ್ರ ಅಸಮಾಧಾನಗೊಂಡ ಸ್ಥಳೀಯರು ಸ್ಥಳದಲ್ಲೇ ಪ್ರತಿಭಟನೆ ನಡೆಸಿ ಬೇಕೇ ಬೇಕು, ಶಾಲೆ ಬೇಕು ಎಂಬ ಘೋಷಣೆಗಳನ್ನು ಕೂಗಿದ್ರು.
ನಾವು ಅದೇ ಡಿ ಸಿ ಬೆಳಿಗ್ಗೆ ಸಾಹೇಬರು ಎಮ್ ಎಲ್ ಎ ಎಮ್ ಎಲ್ A phone ಮಾಡಿದ್ರು, ಇಲ್ಲ ಮಾಡಿ ಡಿ ಸಿ ಅವ್ರಿಗೆ ಹೇಳಿದ್ನಿ. ಹೌದೌದು, ಈಗ ಅವ್ರು ಮಾಡಬೇಡಿ ಅಂತೇಳಿ ನಮ್ಮನ್ನೆಲ್ಲ ಒಳಗೆ ಹಾಕ್ತೀನಿ ಅಂತ ಹೇಳಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು.
ಕೊಯ್ನಾಡು ಶಾಲೆ ಕಳೆದ ವರ್ಷ ಏನು ಪ್ರಕೃತಿ ವಿಕೋಪದಿಂದ ಶಾಲೆ ಮೇಲೆ ಗುಡ್ಡ ಕುಸಿದು ಹಾನಿಗೊಳಗ ಒಳಗಾದ ಪರಿಣಾಮ ಅವತ್ತು ಜಿಲ್ಲಾಧಿಕಾರಿಗಳು, ಉಸ್ತುವಾರಿ ಸಚಿವರುಗಳು, ಇಲ್ಲಿನ ಶಾಸಕರು ಎಲ್ಲರೂ ಬಂದು ಈ ಆ ಜಾಗ ಸೂಕ್ತವಲ್ಲ ಶಾಲೆಗೆ ಅಂತೇಳಿ ಒಂದು ಹೊಸ ಜಾಗವನ್ನು ಹುಡುಕಿ ಒಂದು ನೂತನ ಶಾಲೆಯನ್ನು ಕಟ್ಟಿಕೊಡಬೇಕು ಅಂತೇಳಿ ಕಂದಾಯ ಇಲಾಖೆಯವರಿಗೆ ಸೂಚಿಸಿದ ಮೇರೆಗೆ ಇವತ್ತು ಕಂದಾಯ ಇಲಾಖೆಯವರು ಜಿಲ್ಲಾಧಿಕಾರಿಗಳು ಸೇರಿ ಇವತ್ತು ಒಂದು ಒಂದು ಎಕರೆ ಸಿಕ್ಸ್ಟಿ ನೈನ್ ಬಾರ್ ಒನ್ ಪೈಸಾರಿ ಜಾಗದಲ್ಲಿ ಒಂದು ಎಕರೆ ಜಾಗವನ್ನು ಗುರುತಿಸಿ ಇವತ್ತು ಶಾಲೆ ಹೆಸರಿನಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳು ರೆಕಾರ್ಡು ಮಾಡಿಕೊಟ್ಟಿದ್ದಾರೆ. ಶಿಕ್ಷಣ ಇಲಾಖೆಯವರಿಗೆ ಈ ಜಾಗದ ರೆಕಾರ್ಡನ್ನು ಕಂದಾಯ ಇಲಾಖೆಯವರು ಹಸ್ತಾಂತರಿಸಿದ್ದಾರೆ. ಹೊಸ ಶಾಲೆ ಆದಷ್ಟು ಬೇಗ ಆಗಬೇಕು ಎನ್ನುವ ದೃಷ್ಟಿಯಿಂದ ಎಸ್ ಡಿ ಎಮ್ ಸಿ ಹಾಗೂ ಪೋಷಕರು ಹಾಗೂ ಇಲ್ಲಿನ ಜನಪ್ರತಿನಿಧಿಗಳು, ಪೋಷಕರು, ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಜಿಲ್ಲಾಧ ಜಿಲ್ಲಾಧಿಕಾರಿಗಳ ಆದೇಶದ ಪ್ರತಿಯ ಮೇರೆಗೆ ಇವತ್ತು ನಾವು ಇಲ್ಲಿ ನಮ್ಮ ಶ್ರಮದಾನ ಮಾಡುವ ಮೂಲಕ ಅದನ್ನು ಸ್ವಚ್ಛಗೊಳಿಸುವ ಕಾರ್ಯಕ್ರಮಕ್ಕೆ ನಾವು ಇವತ್ತು ಬಂದಿದ್ದೆ. ಈ ಸಂದರ್ಭದಲ್ಲಿ ಫಾರೆಸ್ಟ್ ಇಲಾಖೆಯವರು ಬಂದು ಇದು ನಮ್ಮ ಅರಣ್ಯ ಇಲಾಖೆಗೆ ಸೇರಿದ ಇದಾಗಿದ್ದು, ಜಾಗವಾಗಿದ್ದು, ಇಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಮಾಡಬಾರ್ದು ಅಂತೇಳಿ ಅವರು ತಡೆಯನ್ನು ಒಡ್ಡಿದ್ದಾರೆ. ಅದೇ ಥರ ನಮ್ಮ ಕೆಲಸ ಮಾಡುವವರಿಗೆ ನಿಮ್ಮ ಮೇಲೆ ಎಫ್ ಐ ಆರ್ ಹಾಕ್ತೀವಿ ಅಂತೇಳಿ ಬೆದರಿಕೆ ಒಡ್ಡಿದ್ದಾರೆ. ಹಾಗೆ ನಮ್ಮ ನಮ್ಮ ಅನ್ನು ಬಂಧಿಸ್ತೇವೆ ಅಂತೇಳಿ ನಮ್ಮನ್ನು ಎಳೆದು ಗಾಡಿಗೆ ಕೂಡ ಹತ್ತಿಸಿದ್ದಾರೆ. ಹಾಗೆ ಪಂಚಾಯಿತಿ ಪಂಚಾಯಿತಿ ಮೆಂಬರು ಸುರೇಶ್ ಅವರನ್ನು ಕೂಡ ಇವರು ಬಂಧನ ಬಂಧಿಸಿದ್ದಾರೆ. ಹಾಗೆ ಇಲ್ಲಿನ ಪೋಷಕರು ಮಹಿಳೆ ಮಹಿಳೆಯರೆಲ್ಲ ಇದ್ದರು, ಅವರ ಮೇಲೆ ಗಾಡಿಯನ್ನು ಕೂಡ ಒಂದು ಚಲಾಯಿಸುವ ರೀತಿಯಲ್ಲಿ ಒಂದು ದಬ್ಬಾಳಿಕೆಯನ್ನು ಮಾಡಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನಮಗೆ ಇಲ್ಲಿ ಮುಖ್ಯವಾಗಿ ನಮಗೆ ಇಲ್ಲಿ ಶಾಲೆ ಬೇಕು.
ನನ್ನ ಹೆಸರು ಆಶಾ ಅಂತೇಳಿ.
ಶಾಲೆ.
ನಾನು ಇಲ್ಲಿ ಈ ಸ್ಕೂಲಿನ ಉಪಾಧ್ಯಕ್ಷನಾಗಿದೆ, ಇದು ಎಸ್ ಡಿ ಎಮ್ ಸಿ ಉಪಾಧ್ಯಕ್ಷ ಆಗಿ. ಇವತ್ತು ನಾವು ಅದೇ ಶ್ರಮದಾನಕ್ಕೆ ಅಂತೇಳಿ ಇಲ್ಲಿ ಬಂದಿದ್ದೆವು. ಆದರೆ ಶ್ರಮದಾನ ಮಾಡೋದು ನಾವು ಅದೇ ಕಾಡು ಕಡಿಯೋ ಕೆಲಸ ಮಾಡ್ತಾ ಇದ್ದೆವು. ಆದರೆ ನಮಗೆ ಅವರು ಬಿಡ್ತಾ ಇಲ್ಲ, ಫಾರೆಸ್ಟ್ ಆಫೀಸ್ನವರು ಬಿಡ್ತಾ ಇಲ್ಲ. ಅವರು ಬಂದು ನಿಮ್ಮನ್ನು ಅರೆಸ್ಟ್ ಮಾಡ್ತೇವೆ ಅಂತೇಳಿ ನನ್ನ ಕೈಯನ್ನು ಹಿಡಿದುಕೊಂಡು ಬಂದು ಎಳ್ಕೊಂಡು ಬಂದರು. ಆಗ ನಾನು ಹೇಳಿದೆ, ನನ್ನನ್ನು ಅರೆಸ್ಟ್ ಮಾಡಿದರೆ ಎಲ್ಲರನ್ನು ಮಾಡಬೇಕು, ನಾವು ನಮಗೆ ಶಾಲೆ ಬೇಕು ಅಂತ ಹೇಳ್ಕೊಂಡು ನಾವು ಕೆಲಸವನ್ನು ಮುಂದೆ ಮಾಡಿಸ್ಲಿಕ್ಕೆ ಹೋಗುವಾಗ ನಮ್ಮನ್ನು ಬಿಡಲಿಲ್ಲ. ನಮ್ಮನ್ನು ಬಂದು ಎಳ್ಕೊಂಡು ಬಂದರು. ನಾವು ಬಂದು ಇಲ್ಲಿ ನಮ್ಮೊಟ್ಟಿಗಿದ್ದವರು ಸುರೇಶ್ ಅಣ್ಣ ಇದ್ದರು, ಅವರನ್ನು ತಂದು ಗಾಡೀಲಿ ಹಾಕುವಾಗ ನಾವೆಲ್ಲ ಬಂದು ಗಾಡಿ ಎದುರು ಬಂದು ಕೂತ್ಕೊಂಡೆವು. ಆದರೆ ಅವರು ಗಾಡಿಯನ್ನು ಮುಂದಕ್ಕೆ ಮೂವ್ ಮಾಡಿದರು, ನಾವು ಆದರೂ ಬಿಡಲಿಲ್ಲ.
ಯಾತಕ್ಕಾಗಿ ಹೋರಾಟ? ಅನ್ಯಾಯ, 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 ಅನ್ಯಾಯ. ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ.
ಜಾಗದ ಆರ್ ಟಿ ಸಿ ಆರ್ ಟಿ ಸಿ ಎಲ್ಲ ರೆಡಿ ಮಾಡಿ ಕೊಟ್ಟ ಮೇರೆಗೆ ನಾವು ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಬಂದೆವು. ಅದು ಅದಕ್ಕೆ ಮೊದಲು ಶಿಕ್ಷಣ ಇಲಾಖೆಯವರು ಒಂದು ನಮಗೆ ಬೋರ್ಡ್ ಹಾಕೋಕ್ಕೆ ಬಂದರು. ಇದು ಜಾಗ ಗುರುತಿಸಿದ್ದೇವೆ, ನಿಮಗೆ ಜಾಗ ಆಗಿದೆ ಅಂತೇಳಿ ಒಂದು ಗುರುತಿಸಬೇಕು ಅಂತೇಳಿ ಬೋರ್ಡ್ ಮಾಡೋಕ್ಕೆ ಹಾಕೋಕ್ಕೆ ಬಂದರು. ಆಗ ಬಂದು ಆಗಲೇ ಇದು ನಮ್ಮ ಇಲಾಖೆಗೆ ಸಂಬಂಧಪಟ್ಟ ಜಾಗ, ನಮಗೆ ಯಾವುದೇ ರೀತಿಯ ಇದರದ ಪೇಪರು ವ್ಯವಹಾರ ನಮ್ಮ ಬಳಿಗೆ ಬಂದಿಲ್ಲ ಅಂತ ಹೇಳುವಂಥದ್ದು ಫಾರೆಸ್ಟ್ನವರು ಹೇಳ್ತಾರೆ ನಮಗೆ. ಆಗ ನಾವು ಹೇಳಿದ ಹೇಳಿದೆವು ಏನಂದರೆ, ನಾವು ಎಸ್ ಡಿ ಎಮ್ ಸಿ ಮೆಂಬರ್ಗಳು ಮತ್ತು ಶಿಕ್ಷಣ ಇಲಾಖೆಯವರು ನಾವು ಹೇಳಿದ್ದೇನು ಅಂತ ಹೇಳಿದರೆ, ನಮಗೆ ಗೊತ್ತಿಲ್ಲ, ನಾವು ಜಾಗ ಸ್ಕೂಲಿಗೆ ಗುರುತಿಸಿಕೊಡಿ ಅಂತ ನಾವು ಮಾತ್ರ ಹೇಳಿದ್ದು. ಅದನ್ನು ನಮಗೆ ಕಂದಾಯ ಇಲಾಖೆಯವರಾಗಲಿ ಡಿ ಸಿ ಅವರಾಗಲಿ ನಮಗೆ ಪತ್ರ ಮುಖಾಂತರನೇ ನಮಗೆ ಆರ್ ಟಿ ಸಿ ಆಗಲಿ ಎಲ್ಲ ಸ್ಕೆಚ್ ಸಮೇತ ದೊರಕಿಸಿಕೊಟ್ಟಿದ್ದಾರೆ. ಆದ ಕಾರಣಕ್ಕೆ ನಾವಿಲ್ಲಿ ಬಂದೀಗ ನಮ್ಮ ಜಾಗಕ್ಕೆ ಸರ್ವೆ ಆಯಿತು. ಸರ್ವೆ ಆದ ಮೇಲೆ ನಾವೀಗ ಬೋರ್ಡ್ ಹಾಕ್ತಿದ್ದೀವಿ ಅಂತ ಹೇಳಿದೆವು. ಆಗ ಅವರು ಹೇಳಿದರು, ನೀವು ನಾವು ಬೋರ್ಡನ್ನು ತೆಗಿಬೇಕು, ಇದು ನಮಗೆ ಇದು ನಮ್ಮ ಫಾರೆಸ್ಟ್ ಅಂಡರ್ಲೇ ಬರ್ತದೆ, ಆದ ಕಾರಣ ನಮ್ಮ ಗಮನಕ್ಕೆ ಬರದ ಕಾರಣ ಇದನ್ನು ಇದು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಮಕ್ಕಳಿಗೆ ಇಲ್ಲಿಂದ ಎಲ್ಲಿ ಹೋಗಬೇಕಾದ್ರೆ ಒಂದು ಆರು ಏಳು ಕಿಲೋಮೀಟರ್ ಹೋಗಲೇಬೇಕು, ಎಲ್ಲ ಗುಡ್ಡಗಾಡು ಪ್ರದೇಶದಿಂದ ಬರುವಂಥ ಮಕ್ಕಳು. ಆದ ಕಾರಣ ಇಲ್ಲೊಂದು ಶಾಲೆ ಇಲ್ಲ ಅಂತ ಹೇಳಿದರೆ ಈ ಕಲ್ಯಾಳಾಗಲಿ, ಗುಡ್ಡೆಗದ್ದೆ, ಕೊಯನಾಡು, ಚಿಟ್ಟೆಕಾನ ಈ ಕಡೆ ಭಾಗದ ದೇರುಕಲ್ಲಿ ಎಲ್ಲ ಭಾಗದ ಮಕ್ಕಳಿಗೆ ಒಂದು ಇಲ್ಲಿ ವಿದ್ಯಾಭ್ಯಾಸ ಬೇಕೇ ಬೇಕು. ಅದಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು, ಇಲ್ಲದಿದ್ದರೆ ಭಾಳ ಕಷ್ಟ ಆಗ್ತದೆ. ನಾವು ಇಲ್ಲದ್ರೆ ಮುಂದಿನ ದಿವಸದಲ್ಲಿ ಮಕ್ಕಳನ್ನು ಬೇರೆ ಎಲ್ಲಾದ್ರೆ ಆಗದಿದ್ದರೆ ಎಲ್ಲೋ ನಾವು ಕರ್ಕೊಂಡೋಗಿ ಧರಣಿ ಕೂರಿಸುವಂಥ ಪರಿಸ್ಥಿತಿ ನಾವು ತಲುಪ್ತೇವೆ.
ಅರಣ್ಯ ಇಲಾಖೆಯವರು ಒಂದು ಸ್ಟ್ರಾಟರ್ಜಿ ಮಾಡಿದ್ದಾರೆ. ಏನಂತಾರೆ, ಯಾರು ಒಬ್ಬನ ಎಳ್ಕೊಂಡು ಬಂದು ಜೀಪಲ್ಲಿ ಕೂತಾರೆ, ಆಗ ನಾವು ಎಲ್ಲ ಓಡಿ ಬರ್ತಾರೆ, ಆ ಕೆಲಸ ನಿಂತು ಹೋಗ್ತದೆ. ಆ ಒಂದು ಸ್ಟ್ರಾಟರ್ಜಿನ ಮಾಡಿದರೆ ನನಗೆ ಕಾಣ್ತಾ ಉಂಟು. ಬಟ್ ಏನಾಗಿದೆ, ಆಗ ನಮ್ಮ ಎಲ್ಲ ಕೆಲಸ ಮಾಡೋರೆಲ್ಲ ಬಂದ್ಬಿಟ್ಟು ಜೀಪಲ್ಲಿ ಕರ್ಕೊಂಡು ಹೋಗಬಾರ್ದು ನಿಲ್ಲಿಸಿದ್ದಾರೆ. ವಿಷಯ ಯಾಕೆಂದರೆ ಕೆಲಸ ಆಗಬಾರ್ದು, ಕೆಲಸ ನಿಲ್ಲಿಸಬೇಕು. ಬಟ್ ಅವರು ವಿನಾಕಾರಣ ಇದು ಹೇಳ್ತಾರೆ, ನಮಗೆ ಏನಪ್ಪ ಪೈಸೆ ಏನೋ ಇದು ರಿಸರ್ವ್ ಫಾರೆಸ್ಟ್ ಅಂತ. ಬಟ್ ನಮಗೆ ಗೊತ್ತಿರುವ ಮಾಹಿತಿ ಪ್ರಕಾರ, ಕಂದಾಯ ಇಲಾಖೆಯವರು ಹೇಳೋ ಪ್ರಕಾರ, ಇಲ್ಲಿ ಇರುವ ಜಾಗ ಹದಿನಾರು ಬಾರು ಅರವತ್ತೊಂಬತ್ತು ಬಾರು ಒಂದು ಏನಿದ್ದರೆ ಇವರ ಇಲಾಖೆ ಬಿಲ್ಡಿಂಗ್ ಸಹ ನಮ್ಮ ಪೈಸಾರ್ ಲ್ಯಾಂಡಲ್ಲಿ ಬರ್ತದೆ. ಸೊ ಇಲ್ಲಿ ಇಪ್ಪತ್ತ ಒಂಬತ್ತು ಹತ್ತೊಂಬತ್ತು ಎಕರೆ ಜಾಗ ಇದೆ. ಈ ಹತ್ತೊಂಬತ್ತು ಎಕರೆ ಜಾಗ ಸಹ ಅದರಲ್ಲಿ ಇದು ಬರ್ತದೆ. ಬಟ್ ಅವ್ರಿಗೆ ಯಾವ ಬೇಸಲ್ಲಿ ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ಇವತ್ತು ಬೆಳಿಗ್ಗೆ ಶಾಸಕರು ಫೋನ್ ಮಾಡಿ ಹೇಳಿದ್ದಾರೆ, ನೋಡಿ ನೋಡಿ ಡಿ ಡಿ ಸಿಗೆಲ್ಲ ಹೇಳಿದ್ದೀವಿ, ನೀವು ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಬಟ್ ನಮಗೆ ರೆಕಾರ್ಡೇ ಆಗಿದೆಯಲ್ಲ, ಮತ್ತು ಇವರು ಯಾಕೆ ಹೇಳ್ತಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಇವರು ಅಂಥ ಸಂದರ್ಭದಲ್ಲಿ ಇವರು ಕಂಪ್ಲೇಂಟ್ ಮಾಡಬೇಕಿತ್ತು, ಇದು ನಮ್ಮ ಜಾಗ ನಮ್ದು ಇದು ಅಂತ. ಬಟ್ ಏನು ಮಾಡಿಲ್ಲ. ನಮ್ಮ ಸ್ಕೂಲ್ ಹೆಸರಲ್ಲಿ ಅಥವಾ ಶಿಕ್ಷಣ ಇಲಾಖೆ ಇಲಾಖೆಯಲ್ಲಿ ಬಂದ ಆರ್ ಟಿ ಸಿಯಲ್ಲಿ ಇವರು ಬಂದ ಮೇಲೆ ನಮ್ದು ಅಂತ ಹೇಳ್ತಾರೆ.
ಕೊಯನಾಡು ಸರಕಾರಿ ಶಾಲೆಗೆ ಒಂದು ಎಕರೆ ಜಾಗದ ಆರ್ಟಿಸಿ ದೊರೆತಿದೆ ಎಂದು ಸ್ಥಳಕ್ಕಾಗಮಿಸಿದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮೊಹ್ಸಿನ್ ಬಾಷಾ ಅವರನ್ನು ತರಾಟೆಗೆತ್ತಿಕೊಂಡ್ರು. ಈ ಸಂದರ್ಭ ಸಂಪಾಜೆ ಕಂದಾಯಾಧಿಕಾರಿ ವೆಂಕಟೇಶ್ ಅವರು ಮಾತನಾಡಿ, ಕಂದಾಯ ಇಲಾಖೆಯ ಆರ್ಟಿಸಿಯಲ್ಲಿ ಒಂದು ಎಕರೆ ಜಾಗ ಶಾಲೆಗೆ ಮಂಜೂರಾಗಿರುವ ಬಗ್ಗೆ ಎಸಿಎಫ್ ಮೊಹ್ಸಿನ್ ಬಾಷಾ ಅವರ ಗಮನಕ್ಕೆ ತಂದ್ರು. ಎಸಿಎಫ್ ಮೊಹ್ಸಿನ್ ಬಾಷಾ ಅವರು ಮಾತನಾಡಿ, ಜಾಗವು ಮೀಸಲು ಅರಣ್ಯ ಪ್ರದೇಶಕ್ಕೆ ಒಳಪಟ್ಟಿದ್ದು, ಈ ಹಿನ್ನೆಲೆಯಲ್ಲಿ ಕಾನೂನು ಉಲ್ಲಂಘಿಸುವ ಕಾರ್ಯಕ್ಕೆ ಮುಂದಾಗಬಾರದೆಂದು ಗ್ರಾಮಸ್ಥರಲ್ಲಿ ಮನವಿ ಮಾಡಿದ್ರು.
ನಿಮಗೆ ನೀವು ಆಫೀಸಿಗೆ ಬಂದಾಗ ನಾನು ನಿಮಗೆ ಕರೆಕ್ಟಾಗಿ ಹೇಳಿದ್ದೇನೆ ಅಲ್ವಾ? ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ ಅಲ್ವಾ, ರಿಸರ್ವ್ ಫಾರೆಸ್ಟ್ ನೀವು ಮಾಡಂಗಿಲ್ಲ ಅಂತ.
ನಮಗೇನು ಇಲ್ಲಿ ಜಗಳ ಮಾಡಬೇಕು, ಇಲ್ಲಿ ನಿಮಗೆ ಎಫ್ I R ಮಾಡ್ಬೇಕು ಅನ್ನೋದು ನಮ್ದು ಏನೂ ಇಲ್ಲ. ಅವ್ರು ಏನು ಬಂದು ರೆವೆನ್ಯೂ ಅವ್ರು ಬಂದು ಕ್ಲಾರಿಫಿಕೇಶನ್ ಕೊಟ್ಕೊಂಡು ಅವ್ರು ಏನು ಆಶ್ವಾಸನೆ ಕೊಡ್ತಾರೋ, ಇಲ್ಲ ಸರ್ವೆ ಮಾಡ್ತಾರೋ, ನಕಾಶೆ ಮಾಡ್ತಾರೋ, ಏನು ಮಾಡ್ತಾರೋ ಅವರು ಕ್ಲಾರಿಫಿಕೇಶನ್ ಕೊಟ್ಕೊಂಡು ಪಬ್ಲಿಕ್ಕಿಗೆ ಕ್ಲಾರಿಟಿ.
ಮೀಟಿಂಗ್ ಕರೆದಿದ್ದಾರಂತೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ. ಮೀಟಿಂಗಲ್ಲಿ ತ್ರೀ ಫೋರ್ ಡೇಸ್ ಒಳಗಡೆ ಕ್ಲಿಯರ್ ಮಾಡ್ತೀನಿ ಅಂತ.
ಎಷ್ಟು ದಿನ ಅಂತೇಳಿ?
ಅದು ಅವ್ರ ಮೀಟಿಂಗಲ್ಲಿ ಏನು ಬೇರೆ
ಒಂದು ನಾನು ಹೇಳೋದೇನೆಂದರೆ, ನೀವು ಒಂದೇ ಸರಿ ಕ- ಕಾನೂನು ಕ್ರಮ ಕೈ ಇದು ಫೀಲ್ಡಿಗೆ ಬಂದ್ಬಿಟ್ಟು ನೀವು ಆ, ಕಾನೂನು ವಿರೋಧಿ ಕ್ರಮ ಕೈಗೊಳ್ಳಬೇಡಿ. ಯಾಕಂದರೆ ಅದು ಏನಿದ್ರು ಕ್ಲಾರಿಟಿ ತಗೊಂಡ್ಮೇಲೆ ಮಾಡಿ. ನಿಮಗೂ ಇರುತ್ತೆ ಆಕ್ರೋಶ ಇರುತ್ತೆ, ನಮ್ಮದು ಸ್ಕೂಲ್ ಆಗಬೇಕು, ಮಕ್ಕಳು ಓದಬೇಕು, ಚೆನ್ನಾಗಿ ಬರಬೇಕು ಅನ್ನೋದು ನಿಮ್ದಿರುತ್ತೆ. ನಮಗೂ ಒಂದು ಕಡೆ ನಾವು ಏನು ಮಾಡಿರ್ತಾರೆ ಸರ್ಕಾರದಿಂದ ಅ- ಅರಣ್ಯ ರಕ್ಷಣೆ ಮಾಡಲಿ ಇದನ್ನ.
ಏನು ಕಾನೂನು ನಿಮಗೆ ಮಾತ್ರ ಇರೋದಲ್ಲ, ನಮಗೆ ಕೂಡ ಕಾನೂನು ಇದೆಯಲ್ಲ ಸಾರ್ವಜನಿಕರಿಗೆ.
ಅಲ್ಲ ಈಗ
ನೀವು ಮತ್ತೆ ಅವ್ರನ್ನ ಏನಕ್ಕೆ ಒಳಗೆ ಅರೆಸ್ಟ್ ಮಾಡಿ ಜನ
ಯಾರು ಕೂಡ ಯಾರ
ಯಾರು ಇದು ಸ್ವಂತ
ಏನೋ ಒಂದು ಸ್ಕೂಲಿಗಾಗಿ ಎಲ್ಲ ಮಾಡಿರೋದು, ಇಲ್ಲ ನಮಗೆ ಬೇಕಾದಲ್ಲಿ ಜಾಗವನ್ನು ವ್ಯವಸ್ಥೆ ಮಾಡಿ ಕೊಡೋದು.
ಸುರೇಶ್ ಅಣ್ಣನ ಬಿಡುಗಡೆಗೊಳಿಸಿ.
ನಿಮ್ಮನ್ನು ಕೂರ್ಸು.
ಹೋಗಿ ಕಿಟಕಿ ಓಪನ್
ಕೋಲಾರದಲ್ಲಿ ನಿಮ್ಮನ್ನು ಒಂದು ಗಂಟೆ ಕೂರಿಸಿ.
ಕಿಟಕಿ ಒಬ್ಬೊಬ್ರು ಮಾತಾಡಿ.
ನೀವು ಅವ್ರನ್ನ ಬಂಧಿಸಿದ್ದು, ಅರೆಸ್ಟ್ ಮಾಡಿಸಿದ್ದು, ನೀವೇ ಅವ್ರನ್ನ ಬಿಡುಗಡೆ ಮಾಡಿ.
ಬೇಗ ನಮ್ಗೆ ಈಗಲೇ ಫೋನ್ ಮಾಡಿ, ಈಗಲೇ ಕೇಳಿ.
ಹಾ, ಹೌದು ಹೌದು ಸರ್.
ನೀವು ಏನ್ ಲೆಕ್ಕ ಮನುಷ್ಯರ ಅವರು?
ನೋಡಿ, ನಾನು ಕೊಡ್ತೀನಿ ಅದು ನಾವು ಮಾಡ್ತಾ ಇರೋದು
ಬನ್ನಿ, ರೋಡ್ ಬ್ಲಾಕ್ ಮಾಡ್ತೀವಿ ನಾವು.
ಸರಿ, ಮತ್ತೆ ಈಗ ಅವ್ರನ್ನ ಒಂದು ಒಬ್ಬ ಆರೋಪಿ ಟೈಪ್ ಅಲ್ಲಿ ಒಳಗೆ ಕೂರಿಸಿದ್ರಲ್ಲ ನೀವು.
ಕಾನೂನು ಪ್ರಕಾರ ಇಲ್ಲ ಅಂದಿದ್ರೆ
ಅಲ್ಲಿ ಅಲ್ಲ, ಅಲ್ಲಿ ಈಗ ಬೇರೆ ಈಗ ಅರಣ್ಯ ಪರಿಸರ ಅಲ್ಲಲ್ಲ ವಿಷಯ ಹೇಳಿದ್ದು ಈಗ ಸರ್.
ಇಲ್ಲಿ ಫೀಲ್ಡ್ ಲೆವೆಲ್ ಅಲ್ಲಿ ನಾವು ಸುಮ್ಮನೆ ಮಾತು ಮಾತಿಗೆ ಮಾತು ಆಗೋದು. ಎಂಬತ್ತು ಬಂದ್ಮೇಲೆ ಯಾರಿಗೂ ಅಧಿಕಾರ ಇಲ್ಲ, ಈವನ್ ಸ್ಟೇಟ್ ಗೌರ್ಮೆಂಟಿಗೂ ಇಲ್ಲ, ಸಿ ಎಮಿಗೂ ಇಲ್ಲ.
ಅಲ್ಲ, ಅಧಿಕಾರ ಯಾರಿಗಿಲ್ಲ ಅಲ್ಲ ಸರ್, ಸ್ಟೇಟ್ ಅಲ್ಲ, ಎಮ್ ಎಲ್ ಎ ಹೇಳಿದ್ರೆ ನಾಳೆ ಮಾಡಿ, ಇವತ್ತು ಇವತ್ತೇ ಮಾಡಿ ಅಂತ ಹೇಳಿದ್ದಾರೆ. ಇವತ್ತೇ ಮಾಡಿ ಅಂತ ಹೇಳಿದ್ದಾರೆ. ಇವತ್ತು ನಮಗೆ ಸುಸ್ತಾಗಿದೆ, ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಮಾಡಿದ್ದು ಅಲ್ಲ, ನೀವು ಮಾಡಿದ್ದು ಒಳ್ಳೇದಾಯ್ತು.
ಸೊಲ್ಯೂಷನ್ ಏನೇ ತಗೋಬೇಕಾದ್ರೆ ಅವ್ರ ಮೇಲೆ ನಾವು ತಗೋಬೇಕು ಸಾಹೇಬ್ರೆ.
ಈ ಸಂದರ್ಭ ಟಿವಿ ಒನ್ನೊಂದಿಗೆ ಮಾತನಾಡಿದ ಎಸಿಎಫ್ ಮೊಹಸಿನ್ ಬಾಷಾ ಅವರು, ಸಂಪಾಜೆಯ ಸರ್ವೆ ನಂಬರ್ ಅರವತ್ತೊಂಬತ್ತು ಬಾರ್ ಒಂದರಲ್ಲಿ ಆರ್ಟಿಸಿ ಇದೆ ಎಂದು ಗ್ರಾಮಸ್ಥರು ಜಾಗವನ್ನು ಸ್ವಚ್ಛಗೊಳಿಸಲು ಬಂದ ಸಂದರ್ಭ ಅರಣ್ಯ ಇಲಾಖೆ ವತಿಯಿಂದ ತಡೆಯೊಡ್ಡಲಾಗಿದೆ. ಈ ಜಾಗವು ಅರಣ್ಯ ಅಲ್ಲವೆಂಬುದಕ್ಕೆ ಯಾವುದೇ ದಾಖಲಾತಿ ಇಲ್ಲ, ಕೇವಲ ಆರ್ಟಿಸಿ ಇದೆಯಷ್ಟೇ. ಕಾರ್ಯನಿಮಿತ್ತ ತಹಶೀಲ್ದಾರ್ ಅವರು ಸ್ಥಳಕ್ಕೆ ಬಂದಿಲ್ಲ.
ಮೂರು ದಿನಗಳ ಒಳಗೆ ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಹಶೀಲ್ದಾರ್ ತಿಳಿಸಿದ್ದು, ಸಮಸ್ಯೆ ಬಗ್ಗೆ ಜಿಲ್ಲಾಧಿಕಾರಿ ಹಾಗೂ ಡಿಎಫ್ಒ ಸಮ್ಮುಖದಲ್ಲಿ ಸಭೆ ನಡೆಸಿ ಕ್ರಮ ಕೈಗೊಳ್ಳಲಾಗುವುದೆಂದರು.
ಸಂಪಾಜಿ ಹತ್ರ survey number one bar sixty nine sixty nine bar ಒನ್ನಲ್ಲಿ ಈ ಥರ ಆರ್ ಟಿ ಸಿ ಇದೆ ನಮ್ಮ ಹತ್ರ ಅಂತ ಹೇಳಿ ವಿಲೇಜರ್ಸ್ ಎಲ್ಲ ಬಂದು ಮರ ಗಿಡ ಅಂದರೆ ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡಿದ್ರು. ಅದಕ್ಕೆ ನಾವು ಅವರಿಗೆ ತಡೆಗಟ್ಟಿದ್ವಿ, ನೀವು ಮಾಡಬೇಡಿ, ನಿಮ್ಮ ಹತ್ರ ಕ್ಲಿಯರಾಗಿ ಇದು ಫಾರೆಸ್ಟ್ ಅಲ್ಲ ಅನ್ನೋದಕ್ಕೆ ದಾಖಲಾತಿ ಇಲ್ಲ, ಬರೀ R T C doesn't matter, ಇದು ಫಾರೆಸ್ಟ್ ಜಾಗ ಅಲ್ಲ ಅಂತ ಹೇಳಿ ನಾವು ಅದನ್ನು ನಿಲ್ಲಿಸಿದ್ದೀವಿ. ನಾಳೆ ರೆವಿನ್ಯೂ ನಾ ಇವತ್ತು ಆರ್ ಐ ಅವರು ತಹಸೀಲ್ದಾರ್ ಹತ್ರ ಮಾತಾಡಿ, ತಹಸೀಲ್ದಾರ್ ಯಾವುದೋ ಕಾರಣಕ್ಕೆ ಬಂದಿಲ್ಲ ಇಲ್ಲಿ, ಯಾವುದೋ ಬೇರೆ ಔಟ್ ಆಫ್ ಸ್ಟೇಷನ್ ಏನೋ ಬೇರೆ ಕಾರ್ಯದಲ್ಲಿ ತೊಡಗಿದಾರಂತೆ. ಅವರು ನಾಳೆ ನಾಳೆ ಒಂದು ತ್ರೀ ಡೇಸಲ್ಲಿ ಅವರು ಏನಿದೆಯೋ ಇದ್ರ ಬಗ್ಗೆ ಡಿಸಿಷನ್ ತೊಗೊತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಮೇಲೆ ಮೀಟಿಂಗ್ ಮಾಡಿಬಿಟ್ಟು, ಅಂದರೆ ಡಿ ಸಿ ಅವ್ರ ಸಮ್ಮುಖದಲ್ಲಿ, ಡಿ ಎಫ್ ಸಮ್ಮುಖದಲ್ಲಿ ಡಿಸ್ಕಸ್ ಮಾಡಿಬಿಟ್ಟು ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವರು ಕ್ರಮ ತಗೊತಾರೆ ಅಂತೆ. ಅವ್ರು ತಗೊಳ್ಳಿ, ಆಮೇಲೆ ಮುಂದೆ ಏನಾಗಬೇಕು, ಮೇಲಿನಿಂದ ಡೈರೆಕ್ಷನ್ಸ್ ಹೆಂಗೆ ಬರುತ್ತೋ ಅದ್ರ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ. Thank you sir.
ಈ ಸಂದರ್ಭ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಪುರುಷೋತ್ತಮ, ಸದಸ್ಯರಾದ ಕುಸುಮಾಕರ, ಉಮೇಶ್, ಲೋಕೇಶ್, ಸಂಪಾಜೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುರೇಶ್, ನವೀನ್, ಜಗದೀಶ್, ಶಾಲಾ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಹನೀಫ್ ಸಂಪಾಜೆ ಹಾಗೂ ಗ್ರಾಮಸ್ಥರು, ಅರಣ್ಯ ಸಂಶೋಧನಾ ವಿಭಾಗದ ಎಸಿಎಫ್ ತೀರ್ಥ, ಸಂಪಾಜೆ ವಲಯ ಅರಣ್ಯಾಧಿಕಾರಿ ದೇಚಮ್ಮ, ಮಡಿಕೇರಿ ಗ್ರಾಮಾಂತರ ಪೊಲೀಸ್ ವೃತ್ತ ನಿರೀಕ್ಷಕರಾದ ಚಂದ್ರಶೇಖರ್ ಹಾಗೂ ಅರಣ್ಯ ಮತ್ತು ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು. T V one news, Madikeri.